ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತೇಳಿ ನಾನು ಇದನ್ನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ಬಂದುಬಿಟ್ಟು ನನ್ನ ಮಗನ ಶಾಲೆಯಲ್ಲಿ ಶಿಕ್ಷಕರ ದಿನಾಚರಣೆ ಪರವಾಗಿ ನಡೆದಂತಹ ಒಂದು ಪುಟ್ಟ ಕಾರ್ಯಕ್ರಮ. ಅದರ ನನ್ನ ಮಗನೂ ಸಹ ಭಾಗಿಯಾಗಿದ್ದ ಡ್ಯಾನ್ಸ್ಗೆ. ಅದಕ್ಕೆ ನಾನು ಈ ವಿಡಿಯೋನ ನಾನು ಮತ್ತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬಟ್ ನಾನಿಲ್ಲಿ ಯಾವುದೇ ಸಾಂಗ್ ನಾನು ಹಾಕ್ತಾಯಿಲ್ಲ, ಯಾಕೆ ಅಂತಂದರೆ ನಿಮಗೆ ಗೊತ್ತಲ್ವ, ಸಾಂಗ್ ಹಾಕೋಂಗಿಲ್ಲ ಯೂಟ್ಯೂಬ್ ರೂಲ್ಸ್ ಪ್ರಕಾರ. ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇದು ವಿಷ್ಣುವರ್ಧನ್ ಸರ್ ಅವರ ಫಿಲಮ್ ಇದೆಲ್ಲ, ಅವ್ರ ಸಾಂಗ್ ಇದು. ಚೆನ್ನಾಗಿದೆ ಡ್ಯಾನ್ಸು. ಮತ್ತು ನಾನು ಇದನ್ನು ತುಂಬ ಲೇಟಾಗಿ ಸಹ ಅಪ್ಲೋಡ್ ಮಾಡ್ತೀನಿ ಅಂತ ಅಂದ್ಕೋಬೋದು. ನಂಗೆ ಸ್ವಲ್ಪ ಕಾರಣಾಂತರ ನಾನು ಬ್ಯುಸಿ ಇದ್ದಿದ್ದರಿಂದ, ಮತ್ತು ನನಗೆ ಸ್ವಲ್ಪ ಏನೋ ಇದ್ದಿದ್ದು ಬೇಡ ಬಿದ್ದಿದ್ದೆಲ್ಲ, ಅದಕ್ಕೆ ಸ್ವಲ್ಪ ನಾನೇನು ಮಾಡಿದೆ ಅಂದರೆ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇನ್ನೂ ಬೇರೆ ಬೇರೆ ವೀಡಿಯೋಸ್ಗಳಿದೆ, ಕೊಡ್ತೀನಿ ನಾನು. ಒಂದೇನು ಗೊತ್ತಾ, ಪ್ಲೀಸ್ ಸಪೋರ್ಟ್ ಮಾಡಿ ಚಾನಲ್ಗೆ. ಯಾಕೆ ಅಂತಂದರೆ ನನ್ನ ಚಾನಲ್ಲು ಫಸ್ಟು ವ್ಯೂಸ್ ಬರ್ತಾಯಿತ್ತು, ಈಗ ಯಾಕೋ ವ್ಯೂಸೇ ಬರ್ತಿಲ್ಲ. ಬಟ್ ನಾನು ನನ್ನ ಹೋಪ್ ಕಳ್ಕೊಳ್ಳೋದಕ್ಕೆ ಹೋಗಲ್ಲ, ನನ್ನ ಕೆಲಸ ನಾನು ಮಾಡ್ತಾ ಹೋಗ್ತೀನಿ. ಅದರದ್ದು ಪ್ರತಿಫಲ ಏನೇ ಇದ್ರೂ ಎಕ್ಸೆಪ್ಟ್ ಮಾಡ್ತೀನಿ ನಾನು, ಯಾವ ಥರ ಬರುತ್ತೆ ಆ ಥರ. ಇದನ್ನು ಹೇಳ್ತಾ ನಾನು ಇವಾಗ ಹಂಗೇನೆ. ಇದು ನೆಕ್ಸ್ಟು ಈ ಸಾಂಗ್ ಆದಮೇಲೆ ನಾನು ಬಬ್ಲು ಅಂತ ನಾನು ಕಮ್ ಹಿಂದಿನ ಎರಡು ವ್ಲಾಗ್ಸಲ್ಲಿ ಹಾಕಿದ್ದೀನಿ, ಅವನ ಮಾತು ಅಂತ ಅಂದ್ಬಿಟ್ಟು ಒಂದೆರಡು ಹಾಕಿದ್ದೆ. ಬಬ್ಲುಗೆ ಅವರಲ್ಲಿ ಗಣಪತಿ ಬಿಟ್ಟರಲ್ವ, ಅಲ್ಲಿ ಮಕ್ಕಳಿಗೆ ಪ್ರೋಗ್ರಾಮ್ ಮಾಡೋದಕ್ಕೆ ಮಕ್ಳಿಗೇ ಒಂದಿಷ್ಟು ಅಂತಂದ್ಬಿಟ್ಟು ಗಿಫ್ಟ್ಗಳನ್ನೆಲ್ಲ ಕೊಟ್ಟಿದ್ದರು. ಕಳ್ಸಿ ನನ್ನ ಮಗನಿಗೆ ಸಿಕ್ಕಿತ್ತು. ಈ ವರ್ಷ ಅವನು ಯಾವುದಕ್ಕೂ ಸರಿಯಾಗಿ ಭಾಗವಹಿಸಿಲ್ಲ, ಒಂದೇ ಒಂದು ಗೇಮ್ಗೆ ಅಷ್ಟೇ ಭಾಗವಹಿಸಿದ್ದ ಅವನು. ಅದಕ್ಕೆ ಈ ವರ್ಷ ಅವನಿಗೆ ಸಿಕ್ಕಿಲ್ಲ, ಈ ವರ್ಷ ಬಬ್ಲುಗೆ ಸಿಕ್ಕಿದೆ. ಬಬ್ಲುಗೆ ಯಾಕೆ ಅಂತಂದರೆ ಅವನು ಏನಕ್ಕೋ ನಂಗೆ ಸರಿಯಾಗಿ ಅದು ಗೊತ್ತಿಲ್ಲ, ಏನೋ ಸಿಕ್ಕಿ ಕೊಟ್ಟಿದ್ದಾರೆ ಅವನು ಅಂದ್ಬಿಟ್ಟು ಒಂದು ಪುಟಾಣಿ ಗಿಫ್ಟ್ ಕೊಟ್ಟಿದ್ದಾರೆ. ಗಿಫ್ಟ್ ಅಂತ ನೀವೇ ನೋಡಿ. ಅದರ ನಂತರ ಇನ್ನೊಂದಂದರೆ ನಿಮಗೆ ಗೊತ್ತು ನನಗೆ ಮಗಳಿದ್ದಾಳೆ ಅಂತ. ನನ್ನ ಮಗಳನ್ನ ನಾನು ಇಲ್ಲಿಗೆ ಹಾಕ್ಕೋಬೇಕು ಅಂತ ತುಂಬ ಅಂದ್ಕೊಂಡಿದ್ದೆ. ಇಲ್ಲೇ ಪ್ಲೇ ಗ್ರೌಂಡ್ಗೆಲ್ಲ ಹಾಕೋಣ, ಪ್ಲೇ ಹೋಮ್ಗೆ ಕಳಿಸ್ತಿರೋಣ ಅಂತ ಅಂದ್ಬಿಟ್ಟು ನಾನು ಅದಕ್ಕೆ ನಾನು ವಿಚಾರಿಸಿದ್ದೆ ನಾನು ಪ್ಲೇ ಹೋಮ್ನೆಲ್ಲ. ಬಟ್ ಅಚಾನಕ್ಕಾಗಿ ಏನಾಯಿತು ಅಂತಂದರೆ ಅಲ್ಲೇ ಬಾವ ಅಲ್ಲೇ ಹಾಕ್ತೀನಿ ಅಂತಂದರು. ಅದಕ್ಕೆ ನಾನು ಈ ವರ್ಷದ ಮಟ್ಟಿಗೆ ಓಕೆ ಪರವಾಗಿಲ್ಲ ಹಾಕ್ಕೊಳ್ಳಿ ಅಂತ ಹೇಳಿ ಈಗ ಅವಳನ್ನ ಅಲ್ಲೇ ಪ್ರೀ ಕೆ ಜಿಗೆ ಹಾಕಿದ್ದೀವಿ. ಫಸ್ಟ್ ಡೇ ಅವಳು ಅವಳ ಅಪ್ಪನ ಜೊತೆನೇ ಹೋಗಿದ್ದಾಳೆ. ಅವರಪ್ಪ ಅಂದರೆ ದೊಡ್ಡಪ್ಪನ ಜೊತೆ ಹೋಗಿದ್ದಾಳೆ. ಅವಳು ಅವರನ್ನೇ ಅಪ್ಪ ಅಂತ ಅನ್ನೋದು ಅವಳಿಗೆ ಗೊತ್ತಿಲ್ಲ, ದೊಡ್ಡಪ್ಪ ಅದು ಅಂತ. ಅವಳ ಅಪ್ಪ ಅಂತಾಳೆ. I hope ನನಗೂ ಇಷ್ಟನೇ ಇದೆ ಅವಳ ಅಪ್ಪ ಅಂತ ಹೇಳೋದು. ಅದಕ್ಕೆ ನಾನು ಸಹ ಸುಮ್ಮನಾಗಿದ್ದೀನಿ, ಅವಳ ಅಪ್ಪ ಅಂತಲೇ ಕರ್ಕೊಳ್ಳಿ ಅಂತ ಅಂದ್ಬಿಟ್ಟು. ಅದಕ್ಕೆ ಅವಳೀಗ ಅಲ್ಲಿಗೆ ಪ್ರೀ ಕೆ ಜಿಗೆಲ್ಲ ಅಡ್ಮಿಷನ್ ಆಯಿತು. ಅದಕ್ಕೆ ನಾನು ಯಾವುದೇ ನಾನು ಯಾವುದೇ ಇನ್ವೆಸ್ಟ್ ಮಾಡಿಲ್ಲ, ಎಲ್ಲ ಇನ್ವೆಸ್ಟ್ ಅವ್ರದ್ದೇ ಇರೋದು. ಇಲ್ಲಿ ನಾನು ಕರ್ಕೊಳಕ್ಕೆ ನಾನು ಇನ್ವೆಸ್ಟ್ ಮಾಡ್ಕೋತಿದ್ದೆ, ಬಟ್ ಈಗ ಅಲ್ಲೇ ಹಾಕಿರೋದ್ರಿಂದ ನಾನು ಕೊಡೋಕ್ಕೋದ್ರೂ ಅವರು ತಗೊಳ್ಳೋದಿಲ್ಲ ತಗೊಳ್ಳೋದಿಲ್ಲ ನಮ್ಮ ಭಾವ. ನಾನೇ ಹಾಕಿದ್ರೆ ನನ್ನ ಮಗಳಲ್ವ ಅವಳು ಅಂತ. ಅವ್ರಿಗೆ ಇವತ್ತಿಗೂ ಇಷ್ಟ ಇದೆ ಅವಳನ್ನು ಅಲ್ಲೇ ಬಿಟ್ಟು ಅಲ್ಲೇ ಓದಿಸ್ಬೇಕು ಅಂತ. ಅದು ಹೇಗೆ ಸಾಧ್ಯ ಅಲ್ವಾ? ನಮ್ಮ ಮಕ್ಕಳು ನಮ್ಮ ಹತ್ರ ಇದ್ರೇ ಚೆಂದ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಏಕೆ ಅಂತಂದರೆ ತಾಯಿದು ಇಲ್ದಂಗೆ ಬೆಳೆಯೋದು ಇರುತ್ತಲ್ಲ, ಆ ಸ್ಥಿತಿ ಯಾರಿಗೂ ಬರಬಾರ್ದು. ಮಕ್ಕಳಿಗೆ ತುಂಬ ಇಂಪಾರ್ಟೆಂಟ್ ಅಂದರೆ ಅಪ್ಪ ಅಮ್ಮನೇ. ಏನಕ್ಕೆ ಆಗಲಿ ಅಪ್ಪ ಅಮ್ಮನ ಜೊತೆನೇ ಮಕ್ಕಳು ಬೆಳೀಬೇಕು. ಕಷ್ಟನೋ ಸುಖನೋ ಅದು ಅಪ್ಪ ಅಮ್ಮನ ಜೊತೆ ಮಕ್ಳುಗಳು ಬೆಳಿಬೇಕಾಗುತ್ತೆ. ಏನಂತ ಗೊತ್ತಿಲ್ಲ, ನಮ್ಗೆ ಸ್ವಲ್ಪ ಏನೋ ನನ್ನ ಪರ್ಸ್ನಲ್ ಪ್ರಾಬ್ಲಮ್ ಇರೋದ್ರಿಂದ ಅವಳನ್ನ ನಾನು ಅಲ್ಲೇ ಬಿಡಬೇಕಾದ ಸ್ಥಿತಿ ಇದೆ. ಅಂದರೆ ಅವಳನ್ನ ಫುಲ್ ನಾನು ಅಲ್ಲೇ ಬಿಟ್ಟಿಲ್ಲ, ಚಿಕ್ಕದಿಂದನೂ ಬಿಟ್ಟಿಲ್ಲ. ಅವಳು ನಾನು ಸ್ವಲ್ಪ ಶಾಪೆಲ್ಲ ಮಾಡ್ಕೊಂಡ್ಮೇಲೆ ಅವಳನ್ನ ಬಿಟ್ಟಿದ್ದು ನಾನು. ಈಗ ಇನ್ನೇನು ಒನ್ ಇಯರ್ ಕಂಪ್ಲೀಟ್ ಆಯಿತು ನಾನು ಅವಳನ್ನ ಊರಿಗೆ ಬಿಟ್ಟು. ನೋಡಬೇಕು, ನೆಕ್ಸ್ಟ್ ಆದರೂ ಕರ್ಕೊಂಡು ಬರಬೇಕು ಅಂದ್ಕೊಂಡಿದ್ದೀನಿ ಅವಳನ್ನು. ಗೊತ್ತಿಲ್ಲ, ಯಾವುದೂ ಐಡಿಯಾಸೇ ಇಲ್ಲ. ನಮ್ಮ ಭಾವ ಅವಳನ್ನ ಕರ್ಕೊಬಂದುಬಿಟ್ರೆ ಅವರು ತುಂಬ ಸಫರ್ ಪಡ್ತಾರೆ, ಅವಳಲ್ಲಿಲ್ಲ ಅಂತ ಅಂದ್ಬಿಟ್ಟು. ಬಟ್ ನಾನು ಸ್ವಲ್ಪ ಎಷ್ಟೋ ಧೈರ್ಯವಾಗಿರ್ತೀನಿ, ಅವಳಿಲ್ಲ ಅಂತಂದ್ರೆ ಅವಳು ಚೆನ್ನಾಗಿದ್ದಾಳಲ್ವ ಅಂತ. ಬಟ್ ನಮ್ಮ ಭಾವ ಆಗಲ್ಲ, ಅವಳು ಇಲ್ಲಿ ಅವಳನ್ನ ತುಂಬ ಹಚ್ಕೊಂಡಿರೋದ್ರಿಂದ ಅವರು ಅವಳನ್ನ ತುಂಬ ಅಂದರೆ ತುಂಬಾ ಹಚ್ಕೊಬಿಟ್ಟಿದ್ದಾರೆ. ಅವ್ರ ಮಕ್ಕಳು ಸಹ ಅವ್ರು ಅಷ್ಟೊಂದು ಹಚ್ಕೊಂಡಿಲ್ವೇನೋ, ಅವಳನ್ನ ನನ್ನ ಮಗಳನ್ನ ತುಂಬ ಹಚ್ಕೊಂಡಿದ್ದಾರೆ. ಏಕೆಂದರೆ ಚಿಕ್ಕ ಮಗು ಅಲ್ವ ಮನೆಗೆ, ಅದರಿಂದ ತುಂಬ ಅವರು ಅವಳ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದಾರೆ, ಮಗಳು ಮಗಳು ಅಂತ. ನಾನು ಅವಳನ್ನ ಇಲ್ಲಿ ಕರ್ಕೊಂಡು ಬಂದುಬಿಟ್ರೆ ಅವರು ತುಂಬ ಸಫರ್ ಪಡ್ತಾರೆ, ಅಳೋದು ಮಾಡೋದು, ಮತ್ತು ಅವಳು ಹಳೆ ವೀಡಿಯೋಸ್ ಹಾಕ್ಕೊಂಡೆಲ್ಲ ನೋಡ್ತಾ ಇರೋದು, ಆ ಥರ ಎಲ್ಲ ಮಾಡ್ತಾರೆ. ಅದಕ್ಕೆ ಸರಿ I hope ಇರಲಿ ಅಂತ ಅಂದ್ಬಿಟ್ಟು ನಾನು ಅಲ್ಲೇ ಬಿಟ್ಟಿದ್ದೀನಿ ಅವಳನ್ನು. ನೋಡೋಣ, ನೆಕ್ಸ್ಟ್ ಯಾರು ಕರ್ಕೊಂಬರಬೇಕು ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಹೇಗಾಗುತ್ತೋ ಅಂತ, ಅದನ್ನು ಮುಂದೆ ನಾನು ತಿಳಿಸ್ತಾ ಹೋಗ್ತೀನಿ. ಹೇಗೆ ಬರುತ್ತೆ ಆ ಥರ ಹೋಗಬೇಕು ಅಂತಲೇ ನಾನು ಲೈಫ್ನ ಡಿಸೈಡ್ ಮಾಡಿದ್ದೀನಿ. ಏಕೆ ಅಂತಂದರೆ ನಿಮಗೆಲ್ಲ ಗೊತ್ತು, ನಾನು ಎಷ್ಟೊಂದು ಶೇರ್ ಮಾಡಿಲ್ಲ, ಮುಂದೊಂದು ದಿನ ಆದರೆ ಶೇರ್ ಮಾಡ್ಕೋತೀನಿ. ಏಕೆ ಅಂದರೆ ಸೋಷಿಯಲ್ ಮೀಡಿಯಾ ಹಾಕೋದ್ರಿಂದ ಯಾವುದನ್ನ ಎಷ್ಟು ಶೇರ್ ಮಾಡೋಕ್ಕೆ ಅಷ್ಟು ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ತುಂಬ ಎ ಟು ಜೆಡ್ ನಾನು ಶೇರ್ ಮಾಡೋದಕ್ಕೆಲ್ಲೂ ಹೋಗಿಲ್ಲ. ಏಕೆ ನಿಮಗೆ ಗೊತ್ತಲ್ವ ಸೋಷಿಯಲ್ ಮೀಡ್ಯಾದಲ್ಲಿ ಯಾವ್ಯಾವ ಥರ ಇರುತ್ತೆ, ಏನು ಹೇಗೆ ಅಂತ ಹೇಳಿ. ಅದಕ್ಕೆ ನಾನು ಬೇಡ ಅಂತಲೇ ಎಷ್ಟಾಗುತ್ತೆ ಅಷ್ಟು ಮಾತ್ರ ನಾನು ಶೇರ್ ಮಾಡ್ಕೋತೀನಿ. ಇಲ್ಲ ಅಂತಂದರೆ ನನ್ನ ಲೈಫಲ್ಲಿ ಏನು ನಡೀತಿರುತ್ತೆ, ನಾನು ಯಾವ ಥರ ಇರ್ತೀನಿ, ಹೇಗಿರ್ತೀನಿ ಅದಷ್ಟೇ. ಮತ್ತು ನನಗೇನಾದ್ರು ಯಾವ ಥರ ಹೊಸ ಇನ್ಫಾರ್ಮೇಷನ್ ಗೊತ್ತಾದರೆ ನಿಮಗೆ ಯೂಸ್ ಆಗೋಂಥದ್ದು ನಾನು ಆ ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತೀನಿ ಅಷ್ಟೇ. ಇದೇ ನೋಡಿ ನಾನು ಹೇಳಿದ್ನಲ್ವ ನಮ್ಮ ಬಬ್ಲುಗೆ ಸಿಕ್ಕಿರೋಂಥ ಪ್ರೈಸು ಇದೇನೆ. ನೆಕ್ಸ್ಟ್ ವ್ಲಾಗ್ ನೀವೇ ನೋಡ್ತಾ ಹೋಗಿ. ಬಟ್ ನಾನು ಮತ್ತಿಲ್ಲೇ ನನ್ನದೇ ವಾಯ್ಸಲ್ಲಿ ಕೊಡ್ತಾಯಿದ್ದೀನಿ. ಇದೇನೇ ಅವಳು ಫಸ್ಟ್ ಡೇ ಹೋಗಿದ್ದು. I hope ಈ ವಿಡಿಯೋ ನಿಮಗೆ ಇಷ್ಟ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಬಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಓಕೆನಾ? ನಾನು ಮತ್ತೆ ಹೊಸ ವ್ಲಾಗ್ನ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ till then take care, bye bye. ಇದೇನೆ ಅವಳು ಅವರ ಅಪ್ಪನ ಜೊತೆ ಫಸ್ಟ್ ಡೇ ಹೋಗಿದ್ದು. ಖುಷಿ ಇದೆ, ಬಟ್ ನೋಡೋಣ, ಓಕೆನಾ? I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರ್ಬೋದೇನೋ ಗೊತ್ತಿಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ಬನ್ನಿ ಚಾನಲ್ಗೆ ಬೇಗ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Okay, tata, till then take care, bye bye, love you all.